ಚಿನ್ನ ಬಾಳಲ್ ಈ ರಾಜ ಬರದು ಇನ್ನೊಂದು ಕನಸೆಲ್ಲ ನನಸಾಗಿದೆ. ಏ ಅಂತೂ ಇಂತೂ ನಮ್ದು ಇವತ್ತು ಮದುವೆ ಆಗಿ ಫಸ್ಟ್ ನೈಟ್ ಹೊಸ್ಲ ಕಾಲಿಟ್ಟಾಗ ಆತ್ರಿ. ಒಂದು ಮೂರ್ ತಿಂಗಳಾತ ಅಡ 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 ಅಡ್ಡಾಡಕತ್ತೀನಿ. ಹ್ಞೂ ಭಯ್ಯ, ಒಟ್ಟ ಮಮ್ಮದಿ ಅದಿನ ಆಗುವಂತಾಗಿತ್ತು. ಅಂತೂ ಇಂತೂ ಅದನ್ನ ಕೃಷ್ಣ ಬಂದ ರಾಧ ಬಂದ್ಲ ಅಂತೇಳಿ ಕೈಯಾಕ ಕೊಟ್ಟ ಕೈಸಿನ ಬರಬರಿ ಮಾಡಿದ್ವಿ. ಹೌದು, ಈಗ ಬರವಳ್ಳಲ್ಲ. ಏ ಹಾಳಾದವ್ರೆ, ಏನ್ ಮಾಡ್ತಾ ಇದೀಯ? ಸೊಕಾಶ ಸೊಕಾಶ ಉದುರಿ ಬಿದ್ದಿತ್ತು ನಿಂದ ಮೂಗ್ನಾಗಿ ನತ್ತು.
ತೋರ್ಸ್ರಿ ಕಾಲು.
ಏನ್ರಿ ನೋಡ್ರಿ, ಏನು ಮರ ಒಮ್ಮಿಂದೊಮ್ಮೆ ಇಷ್ಟು ಸುಧಾರಣೆ ಏನಿದೆ? ಏನು ಯಾರು ಹೇಳ್ಕೊಟ್ರ ಇದನ್ನೆಲ್ಲ?
ನಮ್ ದೊಡವ ಹೇಳ್ಕೊಟ್ಟಾಳ್ರಿ.
ಅಲಾ ನಿಮ್ಮ ಮುನ್ ಮತ್ತೇನೇನ್ ಹೇಳ್ಕೊಟ್ಟಾಳ ಅಂದೆ.
ಮದ್ವೆ ಆದ್ಮೇಲೆ ಗಂಡನೇ ದೇವ್ರು, ಗಂಡ ಏನೇ ಹೇಳಿದ್ರು ಕೇಳ್ಬೇಕಂತ ಹೇಳ್ಕೊಟ್ಟಾಳ್ರಿ.
ಓ, ಇಷ್ಟೆಲ್ಲ ಹೇಳ್ದ, ಮತ್ತೇನೇನ್ ಹೇಳ?
ಹ್ಮ್ ಮತ್ತ ಗಂಡ ಎಲ್ಲಾರು ಹೋಗಿ ಮನೆ ಬಂದಾಗ ಅಡಿಗೆ ರೂಮ್ ಕರ್ಕೊಂಡ್ ಹೋಗಿ.
ಕಾಲ್ ಕಾಲ್ ಮರ್ಲಿ ಬಿಡಿ ಅಂದಳನು.
ಇಲ್ರಿ, ಕಾಲ್ ತೊಳೆದು ಪೂಜೆ ಮಾಡ್ಬೇಕಂತ ಹೇಳ್ಯಾರ.
ನೀ ಗ್ಯಾಪ್ ಕೊಡಬಾರ್ದು ಆ ತಾಯಿ ನಮಗಿಲ್ಲಿ ಬಗ್ಗಂದಂಗ ಅಂತದು.
ಹ್ಮ್
ಇಂಥವೆಲ್ಲ ನಿಮ್ ದೊಡ್ಡ ಹೇಳಿದ್ಲ
ಮತ್ತ ಗಂಡನ ಮುಂದೆ ಒಟ್ಟ ಸುಳ್ಳು ಹೇಳ್ಬಾರ್ದಂತ.
ಅಂದ್ರೆ ನೀವು ಒಟ್ಟ ಸುಳ್ಳು ಹುಲ್ಲ ಹೇಳಿಲ್ಲನು?
ಹ್ಮ್ ಹ್ಮ್
ಅಲಾ ಬುಳ್ಳವ್ವ, ಕ- ಕೃಷ್ಣ ಕನಸ್ನಾಗ ಬಂದು ನನಗ್ ವರಕ ಕಲ್ಪಿಸ್ತಾನಂತ ಹೇಳಿದ್ದು ಸು ಸುಳ್ಳಲ್ಲ?
ಅದ್ ನಾ ಹೇಳೇನೇನ?
ಹ್ಞೂ ಮತ್ತ ಆ ಯಾರ್
ನೀವ್ ಹೇಳಿರಿ. ನೀವು ನಮ್ ದೊಡ್ಡವನ್ ಸುಳ್ಳು ಹೇಳಿ ಮೋಸ ಮಾಡಿ ನನ್ನ ಮದ್ವೆ ಆಗಿರಿ.
ಯಾರು ಹೇಳಿದ್ರೇನು? ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವಿ ಮಾಡಂದಾರ.
ಹಾ
ನಾವ್ ಹೇಳಿದ್ದೆ ಅಟ್ರಿ ಭಯ ಅಷ್ಟ. ಮತ್ ಒಂದೊಂದ ಸುಳ್ಳು ಹೇಳಿದ್ರೆ ಏನ್ ಮನ್ನಾ ಆಗ್ಬಿಡ್ತಂತ ಅದು. ಏನ್ ತೊಗೊಂಬಂದಿ ಅದ್ರಾಗ?
ಹಾಲ್ರಿ.
ಹಾಲೇನು ಆಲ್ಕೋಹಾಲ್ ರೇಂಜಿಗೆ ತರಗತ್ತಿಲ್ಲ ನನಗೆ.
ಹ್ಮ್ ಇದ್ರಾಗ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಏಲಕ್ಕಿ.
ಏನೇನ್ ಹಾಕಿದ್ರಾಗ? ಆ? ಈ ಇದ್ಯಾ ಗಿಡದಾಗ ಬೆಳಿತಾರೆ ಅವ್ವ?
ಏಲಕ್ಕಿ ರೀ, ಏಲಕ್ಕಿ.
ಬಾಳ ಒತ್ತು ಕೊಡಬೇಡ, ಅದು ತಿಂದಿದ್ದು ಬಾಯಾಗ ಬಂದಂಗ ಆಗತ್ತ ನನಗೆ.
ಹಾ, ನಿಮ್ ಬಾಡಿ ಬಹಳ ಹೀಟ್ ಆಗ್ಲಿ ಅಂತ ನಾನೇ ಏಲಕ್ಕಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿ.
ಸಾಯಿ ಮಟ್ಟ ಇನ್ನು ಹಾಲ ಕುಡಿಬಾರ್ದು, ಆ ನಮ್ನಿ ಮಾಡಕತ್ಲಿ.
ಹ್ಮ್
ಇದನ್ನು ನಿಮ್ ದೊಡ್ಡಮ್ಮ ಹೇಳಿದ್ಲ?
ಹೂರಿ.
ಏ ನಿನಕ್ಕಿಂತ ನಿಮ್ ದೊಡ್ಡಮ್ಮಗ ನನ್ ಮ್ಯಾಗ ಬಾಳ ಕಾಳಜಿ ಬಿಡು. ಅವಳು ಏನ್ ಹೇಳಿ ಅವಳ
ಆ
ಅಲ್ಲ, ಆಕಿನೂ ಒಂದ್ ಕೈ ಕೇಳಿ ಬರ್ತಿದ್ನಿ ಅಂದೆ.
ಒಂದ್ ಹೆಣ್ಣು ಏನು ಬೇಕಾದ್ರೂ ಸಹಿಸ್ಕೊಂತಾಳ, ಆದ್ರೆ ಇನ್ನೊಂದ್ ಹೆಣ್ಣು ಬರೋದು ಮಾತ್ರ ಸಹಿಸ್ಕೊಳಂಗಿಲ್ಲ.
ಹಾ, ಅದಕ್ಕ ನಾವು ಅವ್ರಿದ್ದಲ್ಲೇ ಹೋಗಿ ಬಂದ್ಬಿಡ್ತೇವಿ.
ಕಟ್ಟ ಮಾಡ್ತೀವಿ ನಾಲಿಗೆ.
ಏನವ ಆಮೇಲೆ ಕಟ್ ಮಾಡಕ ಕಟ್ ಮಾಡಿಲ್ಲ ಹಾಲ ಹೇಳಕ್ ಬಂದಾಳಕಿ ಇಬ್ಬರು ತಿಂಡಿ ಒಯ್ದು ಒಂದ್ ಕಡೆ ಕುಂದ್ರು ತೊಳಗ ಯಾಕಲ್ಲ ಮಗ ಏ ನಡೆ ಒಳಗ. ಅಯ್ಯಯ್ಯೋ, ಇದೇನು ಮರ ಸಣ್ಣ ಹುಡುಗರು ಸೀಪಿ ಬಿಟ್ಟು ಲಾಲಿಪಾಪ್ ಕಟ್ಟಿದಾಗ.
ನಮ್ಮ ಒಂದು ಕಡ್ತಕ್ಕೆ ತಡೀದು ಸ್ವಲ್ಪ ಡೌಟ್ ಆಯ್ತು. ಆ, ಅಲ್ರಿ ಕರ್ಣ ಭಯ, ಹೆಂಡ್ರನ್ನ ಹೆಂಗ್ ಇಟ್ಕೋಬೇಕಂತೇಳಿ ಮೊದಲು ಕಲ್ಕೋಬೇಕ್ರಿ. ಹೆಂಡ್ರ ಇಲ್ಲಂದ್ರ ನಮ್ಮನ್ನ ಆಟ ಆಡಿಸ್ತಾರ. ನಾ ಯಾ ನಮ್ನಿ ಗಟ್ಟಿದ್ ನಿಮ್ಗೆ ಗೊತ್ತಾ ನಮ್ಗ? ಹಾ, ಎಲ್ಲಿ ಹೋಯತ್ತ ಮಕ್ಕೊಂಡ ಬಿಟ್ಟತ್ತ, ಅದು ಕೇಳ ಹೊಲ್ತಾಗ ಪೂರಾ ಬ- ಬಟ್ಟೆ ಹೋಗ್ಬಿಟ್ಟತಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಹೌದು, ಸು- ಸುಳ್ಳು ಹೇಳಿದ್ದೆಲ್ಲ ಹೇಳಿದೆ, ಚ ಚ ಚ ಚ ಚ ಚ ಚಮಚ ತರೋದು ಹೇಳಿಲ್ಲಲ್ಲ.
ಏ ಅವಿ, ಆ ಏಲಕ್ಕಿ ಅಳಗಾಡ್ಸಕ್ ಒಂದಿಟ್ಟು.
ಲಾ ನಿಮ್ಮವ್ರ ಪಾಪ ಆಕಳದಾಗಿರೋ ಬಾಗ್ಯಾಗ ಮೋಸ ಮಾಡ್ತೀರ ಮಂಗ್ಯನ ಮಕ್ಕಳ. ಅವತ್ ಎರಡೆರಡು ಸಲ ಕೃಷ್ಣ ಬರ್ತಾರ ಕೇಳಿದಾಗ ಗೊತ್ತಾಗ್ತದೆ ಏನೋ ವ್ಯಕ್ತಿನ ಮಾಡ್ತಿ ಮಗನ ಅಂತ. ಬಿಡ್ತೀರ ಮಗನ ಸಾರ್ಲಿನ ನೀನಾಗೆ ನಿನ್ನ ಬಾಯಾಗ ಇಟ್ಟು ಏನ ಅವ್ಯಕ್ತನ ಮಾಡಿ ಏನೇನು ಸುಳ್ಳು ಹೇಳಿ ನಿನ್ನ ಬಾಯಾಗ ಹೋಗ್ಬೇಕು ಮಗನ, ಹಂಗ ಮಾಡ್ತೀನಿ ನಾನು. ಅಯ್ಯ ನಾನ ಆ, ಇದು ಕೇರಳದಿಂದ ತಂದ ಕುಂದ ಪುಡಿ. ಈ ಪೌಡ್ರ್ ಏನ್ರ ಹಾಲ್ನ್ಯಾಗ ಮಿಕ್ಸ್ ಮಾಡಿದ್ನಂದ್ರ ಈ ಸುದೀಪ್ ಏನೇನ ಅವ್ಯಕ್ತನ ಮಾಡಿ ಏನೇನೋ ಸುಳ್ಳು ಹೇಳಿ ಏನೇನೋ ಮಾಡಿ ಎಲ್ಲ ನಿನ್ನ ಬಾಯಾಗ ಪೋಗಳ್ಬೇಕ ಮಗನ, ಹಂಗ ಮಾಡ್ತೇನೆ ಮಗನ. ಆಯ್ತು ಗಂಗೆ ಅವತ್ತು ನಿನ್ನ ಮಾರಿ ಹಬ್ಬ. ಇವತ್ತೈತು ಮಾರಿ ಕೈಯಾಗ ಮಾರಿ ಹಬ್ಬ. ಅಯ್ಯಪ್ಪ ಯಾರು ಬಂದ್ರ ಫೋಟೋ ಅಂತ ಹೋಗ್ಬರ್ ಇಲ್ಲಿಂದ.
ಅವನಲ್ಲಿ ಇವಳಲ್ಲಿ ಮಾತಿಲ್ಲ, ಕಥೆಯಿಲ್ಲ. ಎದುರೆದುರು ಬಂದಾಗ, ಹೆದರ್ ಹೆದರಿ ನಿಂತಾಗ, ಅಲ್ಲೇ ಆರಂಭ ಪ್ರೇಮ.
ಯಾರು ಇದು ಹೊಡಿಸ್ತದೆ ಸಹಾಯ ಹೊಡಿತೈತಿ ಇದು.
ಹೇ
ಏಸ್ ಮಂದಿ ಭಾವ ಜ್ಞಾನ ಯವ್ವ ಸತ್ಯ ಜನ್ಮ ನಿಂದು.
ಹೇ ಏ ಬಾವ, ಇಟ್ಟು ದಿವಸ ಎಲ್ಲಿ ಹೋಗಿದ್ರಿ? ಏನ್ ಸುದ್ದಿ? ನಿಮ್ಮ ಸಲುವಾಗಿ ಎಷ್ಟು ಅಂತ ಹುಡುಕಾಡ್ಬೇಕು ನಾನು.
ಆ?
ಮನ್ಯಾಗ ಒಂದು ಚಾದರ್ ಉಳಿದಿಲ್ಲ,
ಯಾಕೆ ಮಾಡ್ಕೊಂಡ್ ತಿನ್ಬಿಟ್ರ ಹೊಸ ಜಾತ್ರೆಗ?
ಹರಿದಾವು.
ಈಗ ಬಂತ ನನ್ನ ಮೇಲೆ ಪ್ರೀತಿ. ಮೂರ್ ತಿಂಗಳು ಹೊತ್ತಾದ ನಾನು ಅಪತ್ಯಾಗಿ ಒಂದ್ರ ಸಲ ಹುಡ್ಕಾಡಿದ್ದೇನು ಈಗ ಬರ ಏ ಭಾವ ಅಂತೇಳಿ.
ನಿಮ್ಮನ್ನ ಕಾಯ ಹುಡುಕಾಡ್ತಿದ್ದ. ಇದು ನಿಮಗಾಗಿ ಮೀಸಲಿಟ್ಟ ಕಾಯ.
ಯಾವ ಅಲ್ಲಿದು
ಅಪ್ಪಟ ಬಂಗಾರ ಮೇಲೆ ಸಂಶಯ.
ಐತಿ ಪ್ರೀತಿ.
ಬಾವ, ನಿಮಗೆ ಹೇಳಲಾರ್ದಾಗೆ ನಾನೊಂದು ತಪ್ಪನ್ನು ಮಾಡಿದ್ದೇನೆ.
ಏನ್ ಮಾಡಿದೆ ನೀನು?
ನಾನು ಹಿರಿಯಾಳ ಎಲ್ಲಪ್ಪ
ಅಂದ್ರ ಅವನಿಗೆ ಮೂರ್ ತಿಂಗಳು ಗರ್ಭಿಣಿ ನೀನು?
ಯಾರ ಕಾಂಟ್ರಾಕ್ಟ್ ರೊಕ್ಕ ನಿನಗ?
ಆಗಲ್ಲ. ನಾನೀಗ ನಿಮ್ಮ ಮಗಳ ಮದುವೆ ಮಾಡಿಬಿಟ್ಟೆ.
ಹ್ಮ್ ನನಗೂ ಹತ್ತು
ಗೊತ್ತು? ಹಾಗಿದ್ರೆ ಮದುವೆಗೆ ಯಾಕೆ ಬರ್ಲಿಲ್ಲ? ನಿಮಗೋಸ್ಕರ ಶಾವಿಗೆ ಪಾಯಸ, ಬದ್ನಿಕಾಯಿ ಪಲ್ಯ, ಟೊಮಾಟೊ ಬಾತ್ ತೆಗೆದಿಟ್ಟಿದ್ದೆ. ಅದು ಹಳಸ್ತೈತಿ ಬಾ ಅಂತೇಳಿ ಮೂರ್ ದಿವ್ಸ ಬಿಸಿ ಮಾಡ್ಕೊಂಡು ನಾನೇ ತಿಂದಿನಿ.
ನೀನ್ ತಿನ್ ಸುಖ ಅಟ್ಟ ಸಾಕು. ಆ ಮಂಗ್ಯನ ಮಗ ಗಂಗೆ ಕೊಟ್ಟು ಯಾವ ಮಗ ಮದುವೆ ಮಾಡತ್ರಿ ನಿನ್ಗ?
ನೀವ ಹೇಳಿದ್ದು.
ನಾ ಹೇಳಿದ್ದೆ ಏನಂತ?
ಹೌದು. ಏನಂದಿದ್ರಿ ನೀವು? ಕೃಷ್ಣ ಕನಸಿನಲ್ಲಿ ಬರ್ತಾನೆ ಅಂತ ಹೇಳಿದ್ರಿ. ಆದ್ರೆ ಅವ ಕನಸನೇ ಬರ್ಲಿಲ್ಲ, ಡೈರೆಕ್ಟ್ ಆಗಿ ಬಂದ್ಬಿಟ್ಟ.
ಮತ್ತ
ನಾನು ಗಂಗುನ ಹತ್ತೊಂಬತ್ತನೇ ಅವತಾರ, ನಿನ್ನ ಮಗಳನ್ನ ಅವನಿಗೆ ಕೊಟ್ಟು ಮದುವೆ ಮಾಡಂದ. ಹ್ಞೂ ಅಂತ ಅವ್ನು ಕೊಟ್ಟು ಮದುವೆ ಮಾಡಿದೆ.
ಕೃಷ್ಣಿಗೆಲ್ಲ ಹತ್ತೊಂಬತ್ತು ಅವತಾರ ಇರ್ತಾವ, ಇರುವ ಹತ್ತು ಅವತಾರ ಅವನಿಗೆ.
ಅದು ದ್ವಾಪರ ಯುಗದಲ್ಲಿ.
ಇದು
ಕಲಿಯುಗದಲ್ಲಿ ಒಂಬತ್ತು ಅವತಾರ ಜಾಸ್ತಿ ಆಗ್ಯಾವು.
ಅವ್ರಿಬ್ರು ಸೇರೇ ಮೋಸ ಮಾರ ನಿನಗ.
ಅಂದ್ರೆ
ಹಾ, ಅವನ ಗಂಗೆರ ಕೃಷ್ಣನ ವೇಷ ಹಾಕೊಂಬಂದು ಇಲ್ಲಿ ಸಲ ಸುಳ್ಳು ಹೇಳಿ ನನ್ನ ಮಗಳು ಮದುವೆ ಮಾಡ್ಕೊಂಡು ಹೋಗ್ತಾನಂದ್ರ ನಿನಗ.
ಹೌದಾ? ಅಲ್ಲ ರೀ, ನನ್ನಂತೊಳಗೆ ಮೋಸ ಮಾಡೋದಕ್ಕೆ ಅವರಿಗೆ ಮನ್ಸಾದ್ರೆ ಹೇಗೆ ಬಂತ್ರಿ, ಹೇಗೆ ಬಂತ್ರಿ, ಹೇಗೆ ಬಂತು?
ಮೋಸ ಮಾಡ್ರ ಹೆಂಗಾರ ಮೋಸ ಮಾಡೋರ. ಆದ್ರೂ ನೀನು ನನಗಿಷ್ಟು ಮೋಸ ಮಾಡ್ತೈತೆ ನನಗೆ ಗೊತ್ತಿದ್ದಿಲ್ಲ.
ಇಲ್ಲ ಅಯ್ಯೋ,
ನನ್ನ ಮನಸ್ಸ ಮುರಿದಿಲ್ಲ, ನನ್ನ ಮನಸ್ಸ ಮುರಿದಿ.
ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ನಿನಗ ಇಲ್ಲ ನಿನ್ನ ಚಿಂತೆ, ನನಗ ಐತಿ ನಿನ್ನ ಭ್ರಾಂತಿ. ಮೊದಲ ಮಾಡಿದ ಗೆಳತಿ, ಈಗ ನನ್ನ ಮರೆತು ಕುಂತಿ. ತಪ್ಪೈತಿ ಬಾಳ ತಂತಿ, ಗೆಳತನ ಯಾಕ ಮರೆತು ಹೊಂಟಿ.
ಬಾವ ಹಿಡಿಸಿದೆಲ್ಲೋ ರಾಡಿ, ಪ್ರೀತಿಗೆ ತಂದಿಯಲ್ಲೋ ಧಾಳಿ. ಹಾಗನ್ಬೇಡಿ ಬಾವ, ನಿಮ್ಮನ್ನು ಬಿಟ್ರೆ ನನಗೆ ಯಾರು ಅದಾರ?
ಏನ್ ಮೂರ್ ತಿಂಗಳು ಕಿಡ್ನಾಪ್ ಮಾಡಿ ರೂಮ್ನ್ಯಾಗ ಕೂಡಾಕಿದ್ ಮಗ ನನ್ನ.
ಹೌದಾ?
ನಾಯಿಗೆ ಒಂದ ಒಂದ ಒಂದು ಬಿಸ್ಕಿಟ್ ಹೋಗದನ ಹಿಡಿದು ಸಣ್ಣ ತಿನ್ಕೊಂತ ಬದುಕಿನಿ. ಹೊಟ್ಟೆ ಬಾಳ ಹಸಿತವಿ, ತಿನ್ನಾಕ ಒಂಚೂರು ಏನ್ರ ತೊಂಬ ಹೋಗು,
ನಿಮಗೋಸ್ಕರ ಹಾಲನ್ನೇ ತಂದು ಕೊಡ್ತೀನಿ ತಡ್ರಿ.
ತೊಂಬ ಜಲ್ದಿ ಬಾ, ಹೊಟ್ಟೆ ಗಿರಾಕಿದ ನಂದು. ಜಲ್ದಿ ಬಾ.
ತೋಡ್ರಿ.
ಎಷ್ಟು ಒಳಗೋಗಿ ಹಾಲು ತೊಗೊಂಬಂದಿ, ನಿನ್ನ ಕೈಯಾರೆ ಕುಡಿಸ್ಬಿಡು.
ಹಾ, ಹೌದಾ?
ಹ್ಮ್ ಅಮ್ಮ ಈಗ ಸಮಾಧಾನದಂಗ ಆತ್ ನೋಡು. ಕಾದಂತಿನ ಮೇಲೆ ಹಂಗ ನೀರು ಉಗ್ದಂಗ ಆತು ಟೊಸ್ ಅಂತ. ಅವಿ ಹಾಲು ಎಷ್ಟು ರುಚಿದ್ದು, ಈ ಹಾಲಿನಾಗ ಏನೇನ್ ಹಾಕಿದ್ದೆ?
ಹೌದು. ಅದರಲ್ಲಿ ಗೋಡಂಬಿ, ದ್ರಾಕ್ಷಿ, ಮಣಕ, ಉತ್ತತ್ತಿ, ಕೇರ್ಬೀಜ, ಬದಾಮಿ, ಕಸಕಸಿ, ಏಲಕ್ಕಿ
ಏನ್ ಹಾಕಿ?
ಏಲಕ್ಕಿ ಹಾಕಿ ಹಾ ಹದ ಮಾಡಿ ಆ ಗಂಗೆ ಕುಡಿ ಅಂತ ಕೊಟ್ಟಿದ್ದೆ.
ಏಲಕ್ಕಿ ಏಲಕ್ಕಿ
ಆದ್ರೆ ಆ ಗಂಗೆ ಕುಡಿಯೋದು ಬೇಡ, ನೀವು ಕುಡಿದು ಚೆನ್ನಾಗಿದ್ರೆ ಅಷ್ಟೇ ಸಾಕು.
ಅಂದ್ರ ಆ ಗ್ಲಾಸ್ ನಾನು ನನಗೂ ಕುಕ್ಕು ಕುಕ್ಕು ಕುಡಿಸಿದೆ.
ಹೌದು,
ಸತ್ಯಪ್ಪ.
ನೀವ್ಯಾಕೆ ಸಾಯ್ತೀರಿ? ಇವತ್ತ ಆ ಮಗ ಗಂಗೆಯನ್ನು ಸಹ ಹಿಡ್ತೀನಿ. ಲೇ ಮಗನ ಗಂಗೆ,
ಹೊಸ ಅರುಂಧತಿ నీకు పెళ్ళ ನನ್ನ ಸಮಾಜದಲ್ಲಿ ಗುಳ್ಳೆ ಪಟ್ಟಿ ಚಪ್ಪಿದ ನಿನ್ನು ಮೊದಲ ಬೊಮ್ಮಾಲಿ ನಿನ್ನೋದಲ.
ఈ రోజు దుర్గాష్టమి నిన్ను చంపకపోతే నా పేరు నాగమణి కాదురా.
ಲಕ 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 ಲಕ.
ಹೌಳ ಹೌಳ
ನಿಮ್ಮ ಅವಳು ಕವಳ ಕವಳ. ಮೊದಲ ಮನಿ ಹಣಾಗ ಕಿಮ್ಮತ್ ಕೊಡೋದು ಕಲೀರಿ.
ನೀ ಯಾ ಮನೆಯನೇನು ನನಗ ಮೋಸ ಮಾಡಿದ ನಿನ್ನಂತ ಮಂಗ್ಯನ ಮಗ ಕಿಮ್ಮತ್ತು ಕೊಡ್ಬೇಕಾ?
ಈ ಮನೆ ನಾನು ನಿಮಗ ಮೋಸ ಮಾಡಿದ್ನ
ಹೌದು, ಮಗ ಪಗ ಅನ್ಬೇಡ,
ಯಾವ ಮಗ ಹೇಳ್ತಾನ?
ಮತ್ತ ಆ ಅವನಿಗೆ ಅನ್ಬೇಕ ಏನ್ ಇವ್ರಿಗೆ ಅನ್ಬೇಕ?
ಅವ ಪವ ಅನ್ಬೇಡ.
ಮತ್ತ ಏ ಮಾವುಗಳ ಬಾಳ ಮಂದಿ ಆದ್ರಪ್ಪ ನನಗೆ.
ನನ್ನ ಮನೆಯ ಆಧಾರ ಕಂಬ, ನನ್ನ ಜೀವದ ಜ್ಯೋತಿ.
ಹ್ಮ್ ಹಾ
ಹೇ, ಅವರೇ ಹೇಳಿದ್ದು.
ಏನ್ರಿ ಮಾವರ, ನಾನು ಅತ್ತಿಗೆಮ್ಮ ಮೋಸ ಮಾಡಿದ್ದೆ?
ಏನ್ ಮೋಸ ಮಾಡಿದಿ, ಯಾವಾಗ ಮೋಸ ಮಾಡಿದೆ? ಸರಳ ಎಲ್ಲ ಬಿಚ್ಚಿ ಹೇಳ್ಬೇಕೀಗ.
ಮೋಸ, ಎಲ್ಲವೂ ಮೋಸ. ರಾಜಕಾರಣಿಗಳಿಂದ ಪ್ರಜೆಗಳಿಗೆ ಮೋಸ, ಗುತ್ತಿಗೆದಾರರಿಂದ ರೈತರಿಗೆ ಮೋಸ, ಇನ್ನು ನಮ್ಮಂತವರಿಂದ ನಿಮ್ಮಂತವರಿಗೆ ಮೋಸ. ಒಬ್ಬನನ್ನು ತುಳಿದಾಗಲೇ ಮತ್ತೊಬ್ಬನು ಬದುಕೋನು ಈ ಕಾಲದಲ್ಲಿ.
ನಾ ಏನ್ ಕೇಳಿದೆ, ಅವ ಏನ್ ಹೇಳಕತ್ತಾನ?
ಮೋಸ.
ನೀವು ನಮ್ ದೊಡ್ಡಮ್ಮನಿಗೆ ಮೋಸ ಮಾಡಿದ್ರ? ಅದೇನ್ ಮೋಸ ಮಾಡಿರಿ ಹೇಳ್ರಿ.
ಒಂದ ಎರಡ ಸಾಕಷ್ಟು ಮೋಸ ಮಾಡಿದ್ದೇನೆ. ನೀನು ಚಿಕ್ಕಳಿದ್ದಾಗ ನಿನ್ನ ನಾಮಕರಣಕ್ಕೆಂದು ಇಪ್ಪತ್ತು ಸಾವಿರ ಖರ್ಚು ಮಾಡಿ ನಲವತ್ತು ಸಾವಿರ ವಸೂಲಿ ಮಾಡಿದ್ದೇನೆ. ನೀನು ನೀನು ದೊಡ್ಡವಳಾದಾಗ ಐವತ್ತು ಸಾವಿರ ಖರ್ಚು ಮಾಡಿ ತೊಂಬತ್ತು ಸಾವಿರ ವಸೂಲಿ ಮಾಡಿದ್ದೇನೆ.
ತೋ ಗ್ಯಾರಂಟಿ ಕೆಡುತ್ತಾರ ಅದನ್ನ ಗೊತ್ತಾತರ.
ಇನ್ನು ಆ ಪೂಜೆ, ಈ ಪೂಜೆ, ಗುಂಡಿ ಪೂಜೆ, ಗೂಟದ ಪೂಜೆ ಅಂತೇಳಿ ನಿಮ್ಮ ದೊಡ್ಡ ಮಂದ ಲಕ್ಷಾಂತರ ರೂಪಾಯಿ ಕೆತ್ತಿದ್ದೇನೆ.
ಓ ಅದನ್ ಬಿಟ್ಲು ಮತ್ತ ಅದಕ್ಕೆ ಹೋತ್ ನೋಡಿ.
ಅಷ್ಟೆಲ್ಲ ರೊಕ್ಕ ತಗೊಂಡ್ ನೀವೇನ್ ಮಾಡಿದ್ರಿ?
ನಾನು ಮುನುವಳ್ಳಿಯಾಗ ನನ್ನ ಲವ್ವರಿಗೆ ಒಂದು ಬಿಲ್ಡಿಂಗ್ ಕಟ್ಟಿಸಿಕೊಟ್ಟಿದ್ದೇನೆ.
ಹಾ.
ಬಡೆಯುತ್ತ ಸಿಡಿಲು
ಅವಳು ಸುಖವಾಗಿರ್ಲಿ ಅಂತೇಳಿ ಒಂದು ಇಂಡಿಗೋ ಕಾರನ್ನೂ ಕೊಡಿಸಿದ್ದೇನೆ.
ನಡುಗಿತೆ ಮುಗಿಲ.
ಇನ್ನು ಅವಳು ಉಪಜೀವನಕ್ಕಾಗಿ ಹತ್ತು ಎಮ್ಮೆ, ಇಪ್ಪತ್ತು ಕ್ವಾಣಗಳನ್ನು ಕೊಡಿಸಿದ್ದೇನೆ.
ಎದೆಯು
ಮಾಮ, ಹತ್ತು ಎಮ್ಮಿಗೆ ಇಪ್ಪತ್ತು ಕ್ವಾಡ, ಅದ್ ಯಾ ನಮ್ನಿ ಬರಿಗೆಟ್ಟಿದ್ದು ಒಬ್ರ
ನಮ್ ದೊಡ್ಡಮ್ಮ ಒಬ್ಬಕಿನ ಅವ್ರು ಬಿಟ್ರೆ ನನ್ ಬ್ರಹ್ಮಚಾರಿ ಅಂತ ಹೇಳಿದ್ರಿ.
ಯಾರು ಬ್ರಹ್ಮಚಾರಿ?
ನೀವು
ಉಪ್ಪು ಹುಳಿ ಖಾರ ತಿಂದ ದೇಹವಿದು. ನಾನು ಎಷ್ಟು ಜಾಲಿ ಕಂಟಿ ಹಾರೀನು, ಎಷ್ಟು ಕಾಂಪೌಂಡ್ ಹಾರೀನು ನನಗ ಗೊತ್ತಿಲ್ಲ.
ಈಗ ಇದನ್ನೆಲ್ಲ ಯಾಕೆ ಹೇಳಕತ್ರಿ ಇವ್ರು?
ಎಲ್ಲ ಹಾಲಿನ ಮಹಿಮೆ ಅದು.
ಅಂದ್ರ
ಯಾರ ಬಾಯಿಂದ ಸತ್ಯ ಬಿಡಿಸ್ಬೇಕಂತೇಳಿ ತಂದ್ರ ಏನೋ ಒಗದಾನ, ತಾನ ಕುಡ್ದು ಒಟ್ಟು ಒಯ್ಕೊಳಕತ್ತ.
ದೊಡಮ್ಮ ದೊಡಮ್ಮ ದೊಡಮ್ಮ
ಇಲ್ಲೇ ಅದಿನ್ವಾ, ಯಾಕೆ ಜಗ್ಗಕತ್ತಿ?
ನೋಡ್ದ್ಯಾ
ಯಾರನ್ನ ಅವ್ರನ್ನ ನೋಡಕತ್ತೀನಲ್ಲ,
ಮೋಸ ಮಾಡ್ಯಾರಂತ.
ನೀ ಎಷ್ಟು ನೊಂದ್ಕೊಂತೀವ? ನಿನ್ನ ಸಲುವಾಗಿ ನಾ ಎಷ್ಟೆಲ್ಲಾ ಕಷ್ಟಪಟ್ನೆಲ್ಲೋ. ಜಾತ್ರೆಯಾಗ ಗುಂಡಿ ಹಿಡ್ಕೊಂಡು ಅಡ್ಡಾಡಿದೆ, ಗೂಟ ಹಿಡ್ಕೊಂಡು ತಿರುಗಾಡಿದೆ, ಹೌದು ಹೌಸ್ನ್ಯಾಗ ಮುಳುಗಿ ತಂಡಿ ಹಚ್ಕೊಂಡೆ.
ನಂದ ನಂದ ಎಲ್ಲೊಂದು
ಇಷ್ಟೆಲ್ಲ ಮಾಡಿದ ನಿನ್ನ ಸುಮ್ಮನೆ ಬಿಡಂಗಿಲ್ಲ.
ಮಾಡೋದೆಲ್ಲ ನೀವು ಮಾಡಿ ಪಾಪ ಈಗ ಅವ್ರ ಮೇಲೆ ಹಾಕೋದಾಕ್ತಾರೆ.
ನಾ ಏನ್ ಮಾಡಿಲ್ಲ ಬಾಡೆ.
ಅಯ್ಯ ಮಾಡಬಾರ್ದೆಲ್ಲ ಮಾಡಿತ್ವ ಬಿತ್ರಿ. ಆ ತೆತ್ತಿರ ಆ ಪೂಜೆ ಈ ಪೂಜೆ ಆ ಪೂಜೆ ಈ ಪೂಜೆ ಅಂತ ಅಡ್ಡಾಡದ್ ಬಿಟ್ಟು ಒಂದು ಕಲ್ಲಿಗೆ ದೇವ್ರು ಅಂತೇಳಿ ಪೂಜೆ ಮಾಡ್ರಿ, ಅದು ನಿಮ್ಗೆ ಕಾಪಾಡತ್ತ. ನಾಲ್ಕು ಮಂದಿ ಬಡ ಮಕ್ಳಿಗೆ ಕರ್ಕೊಂಬಂದು ಹೊಟ್ಟೆತುಂಬ ಊಟ ಹಾಕ್ರಿ, ಅವ್ರ ಪಾಲಿಗೆ ನೀವ ದೇವ್ರಾಗ್ತೀರಿ. ಅದನ್ನೆಲ್ಲ ಬಿಟ್ಟು ಗೂಟದ ಪೂಜೆ ಗುಂಡಿ ಪೂಜೆ ಅಂತೇಳಿ ಲಕ್ಷಾಂತರ ರೂಪಾಯಿ ಹಾಳು ಮಾಡ್ರಿ. ಮತ್ ಈಗ ಪಾಪ ಅವ್ರ ಮುಂದೆ ಹೇಳ್ತೀರ, ಇನ್ ಮ್ಯಾಗಾರ ಸುಧಾರಿಸ್ರಿ, ಸ್ವಲ್ಪ ಹಳೆಯನ್ ಮಾತು ಕೇಳ್ರಿ.
ಭೂಮಿಗೆ ಬಂದ ಭಗವಂತ.
ಈಗ ನಿಚ್ಚಳ ಆದ್ ನೋಡವ.
ಮಗಳ, ಇಷ್ಟೋ ಮಟ ನಿಮ್ ದೊಡ್ಡಮ್ಮನ ಮುಂದೆ ಏನ್ರ ಹೇಳಿದ್ ನನ್ನ?
ಆ? ಏನಾರು ಹೇಳಿನಂತ ಕೇಳ್ತೀರಿ ಏನ? ನೀವು ಮಾಡಿದ ಪಾಪ ಕರ್ಮದ ಇಷ್ಟನ್ನ ಬಿಚ್ಚಿಟ್ರಿ.
ಹಂಗಾದ್ರೆ ಬಳತನ ನಿಂದ್ರಬಾರ್ದು ನಾ ಇಲ್ಲಿ. ಇಲ್ಲಿ ನಿಂತೆ ಪ್ರೋಗ್ರಾಮ್ ಫಿಕ್ಸ್ ಹಾಕತ್ ನಂದು. ಇಲ್ಲಿಂದ ಪೋರ್ಟ್ ಹಾಕದ ಚಲೋ. ಅದು ಬಾಬು, ಏ ಬಗೆ
ಭಾಗ್ಯ ಅನ್ಬಾರ್ದ ಭಾಡ್ಯ, ವಿಶ್ವ ಸುಂದರಿ ಭಾಗ್ಯಶ್ರೀ ಅನ್ನು.
ಅದೇ ಸೀರಿ ನಾನು ಹೋಗಿ ಒಂದು ನೈಂಟಿ ಹೊಡೆದು ಬರ್ತೀನಿ.
ಹಾ,
ನಾ ಬರ್ದವಾಗ ಒಂದೆರಡು ಹಬ್ಬ ಇಲ್ಲಿ ಮಾಡ್ಬಿಡು, ಇಬ್ರು ಕಚ್ಚಾ ಪಾಚ ತಿಂದು ಕೂತ್ಬಿಡಮಂತ.
ನಿನಗೆ ಹೈಪರ್ ನಡೆಯಂಗಿಲ್ಲ, ಯಾಕ ಭೋಸುಡಿಕೆನ ಮಾಡ್ತಾನೆ.
ನೋಡಿ ಚಪ್ಪಾಳೆಗಳು.
ನೀ ಇವನ ಜೊತೆ ಎರಡು ನಿಮಿಷದ ಫಸ್ಟ್ ನೈಟ್ ಮುಗಿಸು. ಇವತ್ತು ಇವನ್ನ
ಈ ಮೈಯಾಗ ಏನ್ ಮಾರಿ ಮುತ್ತು ಬಂದಾಳ ಏನ್ ನಿನಗ?
ಯಾಕೆ
ಹಂಗ್ಯಾಕ್ ಮಾಡಕತ್ತೀವ ಪಾಪ? ಮ- ಮಾಮ ಒಂಟೆಲಿ ನಾವ ಅವ ಬರದ್ರ ಜಿಗದ್ ಹೋದ್ನಂದ್ರ ಹತ್ತಿ ಬಂದ್ ನಮ್ಮನ್ ಕಾಲ್ ಮರ್ಲೆ ಹೊಡಿತಾಳ.
ಮತ್ತೆ ನನಗ್ ಮೋಸ ಮಾಡಿದ್ರೆ ನಡಿತೈತನ?
ಇಲ್ ತಗೋ, ಸಂಭಾಳಿಸ್ಕೋ. ನೀ ಮಾಡಿದ ತಪ್ಪಿ ಇನ್ನೊಬ್ರಿಗೆ ಹಂಗ ಅನ್ನೋದು.
ಏನ್ ಮಾಡಿಲ್ಲ?
ಮತ್ತೆ ಗು- ಪೂಜೆ ಮಾಡೋದ್ ಬಿಟ್ಟು ಅವ್ನ್ ಮಾಡಿದ್ದೆ ಅಂದ್ರೆ ಏನ್ರ ಆಕಿತ್ತು? ಅವನ್ ಪೂಜೆ ಮಾಡಿದ್ರೆ ಏನ್ರ ಆಕಿತ್ತು?
ಇಷ್ಟಕ್ಕೆ ನಾಟಕ. ನೀವ್ ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ.
ಈ ಹಿಂಗ ಅಂತಿದ್ದಿ, ಬೆಳಗ್ಗೆ ಆರಕ್ಕೆ ಚೊಕ್ಕ ಪಗಾರ ತರ್ರಿ ಅಂತಿದ್ದಿ.
ಹೇ, ಇನ್ ಮ್ಯಾಗಿಂದ ನಾನು ನಿಮಗೇನು ಅನ್ನೋದಿಲ್ಲ.
ಹ್ಮ್
ನನ್ನ ಆಸ್ ಹೆಸರಿನಲ್ಲಿರೋ ರೊಕ್ಕ ಎಲ್ಲ ನಿಮಗೆ ಕಿತ್ತಿ ಕಿತ್ತಿ ನಿಮ್ಮ ಕೈಯಾಗ ಕೊಡ್ತೀನಿ.
ಫಸ್ಟಿಗೆ ಆಸ್ತಿ ಅಂದಿ.
ಎಲ್ಲಿ ಮಣ್ಣು ಆಯ್ತು.
ಅವೇನ್ ಶೇಂಗಾ ಅನ್ನ ಕಿತ್ ಕಿತ್ ಕೊಡಾಕ?
ಇಲ್ಲ, ಕೋತಂಬ್ರಿ ಸೂಡು. ಆಯ್ತು ಆಯ್ತು, ದಯವಿಟ್ಟು ನನ್ನ ಕೈ ಬಿಡಬೇಡಿ.
ಏ ನಿನ್ನೆ ಹಿಡ್ಕೊಳ್ಳಿ ಮಾಡ್ಲ ನಾನು.
ಹೇ
ನಿನಗೆ ಒಂದು ಒಳ್ಳೆ ವರ ಹುಡುಕ್ತೀನಿ ತಗೋರ, ತಲೆ ಕೆಡ್ಸ್ಕೋಬೇಡ.
ಬೇಡ ನನಗೆ.
ಅಲ್ಲಿ ಬಂದಿ
ನನಗೆ ಈ ರೀತಿ ಮೋಸ ಮಾಡ್ತೀನಿ ಅಂತ ನಾ ತಿಳ್ಕೊಂಡಿರ್ಲಿಲ್ಲ.
ಏನಾಯ್ತವಿ?
ಅಲ್ರಿ, ನನ್ನ ಹೊಟ್ಟೆ ಒಂದ್ ಕೂಸ್ ಕೊಟ್ಟು ಈಗ ಇಲ್ಲಿ ಈ
ಅವೇ ನನ್ ತಂಗಿ ಬಂದು ಅವೇ ಒಳಗ್ ಟಿಫನ್ ಕೇರ್ ಐತವಿ, ಡಮ್ ಅಂತ ಬಿಡಿ ತಲಿಗೆ.
ಯಾಕ್ರಿ? ಎಲ್ಲಿ ಆಟ ಹೊಡೆದಿನಿ, ಇಲ್ಲ ಕೈ ಕಾಲ ಮುರಿತಿದ್ದೆ.
ಏ ತಂಗಿ,
ಬಾಯ್ ಮುಚ್ಚ್. ನನ್ ಗಂಡನ ಚಂದಾಗಿ ನೋಡ್ಕೊರುವ ಅಂತ ಹೇಳ್ ಕಳ್ಸಿದ್ರು. ಈ ನನ್ನ ಗಂಡನ ಬುಟ್ಟಿ ಹಾಕ್ಬಿಟ್ಟೆ. ನಮ್ಮ ಅಕ್ಕನ ಜೊತೆ ನಾಷ್ಟ ಅಷ್ಟ ಮಾಡಂತ ಹೇಳಿದ್ದೆ, ಊಟನೂ ಮಾಡೇ ಬಿಟ್ರೆ.
ಒಂದೇ ಸಲ ಅಲ್ವಾ, ಎರಡೆರಡು ಸಲ. ನಿಷೇಧಾಗ ಬಂದಂದ್ರ ಮೂರ್ ಮೂರ್ ಸಲ ಊಟ ಮಾಡ್ತಿದ್ದ. ಇವ ಊಟ ಮಾಡೋದಲ್ಲ, ಹಿರಿಯರು ಎಲ್ಲ ಕರ್ಕೊಂಡ್ ಬಂದು ಊಟ ಮಾಡಿಸ್ತಿದ್ದ.
ಏನ್ ಹೇಳ್ತೀಯ?
ಊಟ ಮಾಡೋದು ನಾಚಿಕೆ.
ಬೇಡ, ನನಗ ಬೇಡ. ನಾ ಹೊಂಟೆ.
ಹೋಗ್ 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 ಹೋಗ್.
ನಾ ಇಲ್ಲೇ ಇರಕಿ.
ಇರು ಇರು ಇರು.
ಇನಿ ಯಾಕೆ ಹೋಗ್ತೀನಿ.
ಅಮ್ಮ ಇರಮ್ಮ,
ಹೇಳಮ್ಮ.
ನೀ ಹಿಂಗ ಟೂರು ಟೂರ್ ಅಡ್ಡಾಡ್ತಿದ್ರ ನನ್ನ ಗತಿ ಏನು, ನಮ್ಮ ಅಪ್ಪನ ಗತಿ ಏನು?
ಹ್ಮ್
ಅದಕ್ಕ ಓಣಗಿನ ಮಂದಿ ಎಲ್ಲ ಕೇಳ್ತಾರ, ನಿಮ್ ಮಮ್ಮಿ ಎಲ್ಲಿ, ನಿಮ್ ಮಮ್ಮಿ ಎಲ್ಲಿ ಅಂತ ಹೇಳಿ.
ಹ್ಮ್
ನಾವ್ ಏನಂತ ಉತ್ತರ ಕೊಡೋಣ?
Hendati Turige ganda ಬಾರಿಗೆ.
ಅದಕ್ಕ ಇನ್ ಮುಂದೆ ಎಲ್ಲ ಹೋಗ್ಬೇಡ, ಮನೆಗಿರು, ನಾವೆಲ್ಲರೂ ಕೂಡಿ ಸಂತೋಷವಾಗಿರೋಣ.
ಹ್ಮ್
ರೀ, ನೀವು ಹಗಲೆಲ್ಲ ಬಾರಿಗೆ ಹೋಗ್ತೀರಿ, ಮತ್ ನಾ ಟೂರ್ಗೆ ಹೋದೆ.
ಹಾ? ಹ್ಮ್ ಮತ್ತೆ ನೀ ಟೂರ್ ಹೋದ್ರೆ ಒಬ್ಬನ ಕೂತ್ಕೊಂಡು ಮನ್ಯಾಗಿನ ಕಸ ಹೊಡಿಲ್ಲ ನಾನು ಇಲ್ಲಿ ಬಾರೆ ಹೋಗಿ ಕೂತಿದ್ದೆ.
ಈಗೇನು ಬೇಡ, ನೀವು ಕುಡಿಯಂಗಿತ್ತಂದ್ರೆ ಇಲ್ಲೇ ತಗೊಂಡ್ಬಂದು ಕುಡೀರಿ, ನನಗೊಂದಿಟ್ಟು ತಂದು ಕೊಡ್ರಿ.
ಹ್ಮ್
ಅಲ್ಲ, ನೀವು ಕುಡಿಯೋದನ್ನ ಬಿಡ್ತೀನಿ ಅಂತ ಆಣೆ ಮಾಡಿ.
ಯವ್ವ ನಾ ಕುಡಿದ್ಬಿಡ ಒಲೆವ.
ಯವ್ವಾ!
ಈ ಕೈಯ ಮೇಲೆ
ಕಡಿ ಕ್ವಾಡಿ ಮಾಡಿಸ್ಕೊಂಡೆ ಬಿಟ್ಟೆ, ಕುಡಿ ಬಿಡ ಅಂತೇಳಿ. ಆಯ್ತು, ಗೌರ್ಮೆಂಟ್ ಕ್ಲಾಸ್ ಮಾಡಿಟ್ಲಿಕ್ಕೆ ಆಯ್ತು. ಹಾಗಾದ್ರೆ ನೀವು ನನಗೊಂದು ಆಣೆ ಮಾಡು, ಇನ್ನೊಂದ್ಸಲ ಬಸ್ ಹತ್ತಂಗಿಲ್ಲ ಅಂತ ಮಾಡು.
ಏನಂತ್ರಿ? ಆಣೆ ಮಾಡು ಈ ಕೈ.
ಆ, ಜಾಣೆ ಆಯ್ತು. ಮತ್ತೆ ಮತ್ತೆ ಅಯ್ಯೋ ಪಾಪ ಅದ್ರ ನೀನು.
ನೋಡಕ್ಕೆ ಗಂಡ ಸತ್ರ ರಂಡ ಮುಂಡ ಕುಂತಂಗ ಕುಂತ್ಲಕ್ಕಿ.
ಅವರು ಅವರು ಒಂದಾದ್ರು, ಇವ್ರು ಅವ್ರು ಇವ್ರು ಒಂದಾದ್ರು, ಇನ್ನು ನನಗ್ಯಾರ ದಿಕ್ಕು? ಹೇ, ಯಾಕೆ ನೀವು ಅಲ್ಲೇನ? ಯಾಕ ತಂಗಿ, ನಾವಿಬ್ರು ಸಣ್ಣವರಿದ್ದಾಗ್ಲಿಂದ್ರು ಕೂಡಿ ಆಡಿ ಕೂಡಿ ಬೆಳೆದು ಎಲ್ಲಾನು ಹಂಚಿಕೊಂಡು ತಿಂದೀವಿ, ಹಣ್ಣು ಹಂಪಲ. ಆದ್ರೆ ನಿನ್ನ ಜೀವನದಾಗ ನನಗೂ ಒಂದ್ ಸ್ವಲ್ಪ ಹಂಚವ.
ಏನವ
ನಿನ್ನ ಗಂಡ ನನಗ್ ಬಿಟ್ಟು ಕೊಟ್ಟು ಬಿಡುವ.
ಅಂದ್ರೆ ನಾ ಎಲ್ಲಿ ಹೋಗ್ಲೆ?
ಹಿಂಗೆಲ್ಲ
ನೀ ಏನ್ ಮನ್ಯಾಗ ಇರಲ್ ತಗೋ,
ಇಬ್ರು ಕೂಡ ಇರೋನು.
ಇಬ್ರು ಕೂಡ ಇರೋಣ.
ಹಾ.
ಹೋಲ್ ಬಿಡವ, ಎಷ್ಟು ವರ್ಷ ಆತು, ನಿನಗೂ ಯಾವ ಗಂಡನು ಸಿಕ್ಕಿಲ್ಲ.
ಮುಂದೂ ಸಿಗುದಿಲ್ಲ.
ರೀ, ನೀವೇ ಅಡ್ಜಸ್ಟ್ ಮಾಡ್ಕೊಂಬಿಡ್ರಿ.
ಹ?
ಯಾರು ನಾನು ಈಗಿನ?
ಆಕಿನ್ ಮದ್ವೆ
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ, ಒಲವಿನ ಹೃದಯಕ್ಕೆ ಕಣ್ಣೀರಲಿ ಅಭಿಷೇಕವ.
ನಾವು ನೀ ಇರ್ಲಾರ್ದ ಮದುವೆ ಆಗಿದ್ದಕ್ಕೆ ನಮ್ಮನ್ನು ಕ್ಷಮಿಸ್ಬಿಡವ.
ನೂರು ವರ್ಷ ಚೆನ್ನಾಗಿರ್ರಿ. ನನ್ ಗಂಡ ಹೋದಲ್ಲಿ.
ಮೂರು ಹೋಗಿ ಹುಡ್ಕ್ಯಾಡ್ಕೊಂಬ.
ಅಲ್ರಿ, ನಮ್ ದೊಡ್ಡಮ್ಮ ಹೋಗ್ತಾ ಹೋಗ್ತಾ ಎರಡೇ ಎರಡ್ ನಿಮಿಷದಾಗ ಫಸ್ಟ್ ಏಡ್ ಮುಗ್ಸಂದ್ಲ ಹೆಂಗ?
ಹಾ ಹಾ, ನನ್ನ ಕೆಪಾಸಿಟಿ ಗೊತ್ತಾಗೈತೆ ಆಕಿಗೆ. ಈ ಮಗ ತಂಡೆ ಹೋಗಿ ಡಬ್ ಬೀಳದ ವಾಚಿ ಇನ್ನೇನು ಇವತ್ತು ಫಸ್ಟ್ ನೈಟ್ ಮಾಡ್ತಾನಂತಂದ. ಅವನ್ ನಿಮ್ಮ ಅಪ್ಪನ ಗತ್ಲೆ ನಾವೇನು ವೀಕ್ ಅದೀವನ? ಓ ಹುಚ್ಚಿ, ಇವತ್ತು ಕಾಟ ಮುರಿದ ಕೈ ಬಿಡದಂತೆ ಇವತ್ತ ಬಡಿ ಒಂಬತ್ತ.
ಬಾರ ನನ್ನ ಮನಸ್ಸಿನ ರಾಣಿ, ನನಗ ತಾರ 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 ಸಿಹಿಯ ಜೇನಿನ ಹನಿ.